Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಮ್ಮ ಹಸ್ತದಲ್ಲಿ ಈ ರೇಖೆ ಇದ್ದರೆ ಬಹು ಕಷ್ಟಗಳನ್ನು ನೋಡುತ್ತೀರಿ, ಆದರೆ ಅವೆಲ್ಲವನ್ನು ದಾಟಿಕೊಂಡು ಮುಂದೆ ಬರ್ತೀರಿ. ನಮ್ಮ ಈ ಒಂದು ಜೀವನ ರೇಖೆ, ಆಯುಷ್ಯ ರೇಖೆ ಅಂತ ಕೂಡ ಹೇಳ್ತೇವೆ. ಇಲ್ಲೊಂದು ರೇಖೆ ಬರುತ್ತೆ. ಈ ಮಂಗಳ ಪರ್ವ, ಗುರು ಪರ್ವದ ಕೆಳಗಡೆ ಈ ರೇಖೆ ಈ ರೀತಿ ಕೆಳಗಡೆ ಬರುತ್ತೆ. ಈ ರೇಖೆಯಲ್ಲಿ ಆರಂಭ ಕಾಲಘಟ್ಟದಲ್ಲಿ ಕೆಲವರಿಗೆ ಕೆಲವು ಗುರುತುಗಳಿರ್ತವೆ. ಅದಿನ್ಯಾವುದು ಅಲ್ಲ, X. ಈ ಗುಣಿತ ಗುಣಿತ ಮಾಡ್ತೀವಲ್ವಾ, ಎರಡೊಂದ್ಲಿ ಎರಡು, ಭಾಗಾಕಾರ ಅಲ್ಲ, ಪ್ಲಸ್ ಅಲ್ಲ, ಮೈನಸ್ ಅಲ್ಲ, ಗುಣಾಕಾರ ಅನ್ನತಕ್ಕಂಥ ಈ ಒಂದು X ಚಿಹ್ನೆಗಳಿದ್ರೆ ಇದು ಜೀವನದ ಆರಂಭ ಕಾಲ, ಇದು ಅಂತ್ಯಕಾಲ. ಇದು ಕಡೆಯವರೆಗೂ ನಮ್ಮ ಆಯಸ್ಸು ಹಾಗೂ ಆರಂಭ ಕಾಲ. ಆರಂಭ ಕಾಲದಿಂದ ಲೆಕ್ಕ ಹಾಕೊಂಡು ನೋಡ್ತೇವೆ. ಎಂಟನೇ ವಯಸ್ಸು, ಹದಿನಾರನೇ ವಯಸ್ಸು, ಇಪ್ಪತ್ನಾಲ್ಕನೇ ವಯಸ್ಸು, ಮೂವತ್ತೆರಡು, ನಲವತ್ತೆಂಟು, ಕೆಲವರಿಗೆ ಒಂಬತ್ತು, ಜನ್ಮತಃ ಕೆಲವ್ರಿಗೆ ಬರುತ್ತೆ ಇಲ್ಲಿ X. ನನಗಿದೆ ಇಲ್ಲೊಂದು, ಇಲ್ಲಿ ಛೇದ ಆಗಿದೆ, ಹುಟ್ಟುವಾಗಲೇ ಆಯುಷ್ಯ ರೇಖೆ ಛೇದೆ, ಪವಾಡವೇ ಬದುಕಿರುವುದು ನಾನು. ಇಲ್ಲಿ X ಆರಂಭದಲ್ಲೇ X ಇದ್ರೆ ಅಂತಿಂತ ಪವಾಡವಲ್ಲ. ನಾನು ಬದುಕುಳಿದಿರುವುದು ಇವತ್ತಿಗೂ ಆ ದೈವ ಪ್ರೇರಣೆಯಿಂದ ಬಿಟ್ಟರೆ, ಎರಡನೇದು ನನ್ನ ತಂದೆ ತಾಯಿಯ ಒಂದು ತ್ಯಾಗ ಅಂತ ಕೂಡ. ಒಂದು ಆರು ತಿಂಗಳೋ ಇಲ್ಲ ಒಂಬತ್ತು ತಿಂಗಳ ಮಗುವಾಗಿದ್ದಾಗ ಬಹುದೊಡ್ಡ ಬಾಲಗ್ರಹ ದೋಷ ನನ್ನ ಜಾತಕದಲ್ಲಿದೆ. ಚಂದ್ರ, ರಾಹು, ಕುಜ ಸಂಧಿಯ ಪ್ರಭಾವ. ಹುಟ್ಟಿರೋದೇ ರಾಹು ನಕ್ಷತ್ರ, ರಾಹು ದಶೆ. ಆ ಕುಜ ಭುಕ್ತಿ ಬಂದಾಗ ಹೊಡೆದು ಬಿಟ್ಟಿದೆ. ತೀವ್ರತರವಾದಂತಹ ಒಂದು ಜ್ವರ ಬಂದ್ಬಿಟ್ಟಿದೆ. ಯಾವ ಡಾಕ್ಟ್ರಿಗೆ ಹೋದ್ರು ತೋರಿಸ್ಲಿಕ್ಕಾಗೋಲ್ಲ, ತೋರಿಸಿದ್ರು ಇಲ್ಲ ಉಳಿಯೋಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ದೊಡ್ಡ ಪ್ರಾಣ ಹೋಗ್ಬಿಟ್ಟಿದೆ ಅಮ್ಮ, ಇನ್ನು ನೀವು ನೋಡ್ಕೊಳ್ಳಿ ಅಂತ ಮನೆಗೆ ತಗೊಂಡ್ ಬಂದ್ಬಿಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ಅದು ಯಾರು ಹೇಳಿದ್ರೋ ಗೊತ್ತಿಲ್ಲ, ಇಂಥ ಕಡೆ ಹೋಗಿ ದಾರಿ ಆಗುತ್ತೆ ಅನ್ನತಕ್ಕಂಥ ಮಾತು ಹೇಳಿದ್ದಾರೆ.
ವಿಪರೀತ ಮಳೆಗಾಲ, ಅಂತಿಂತ ಮಳೆ ಅಲ್ಲ, ವಿಪರೀತ ಮಳೆ. ಆ ಮಳೆಯಲ್ಲಿ ಹೇಗೆ ಎತ್ಕೊಂಡು ಹೋಗೋದು ಗೊತ್ತಿಲ್ಲ, ಮನೇಲಿ ಸೈಕಲ್ಲೇ ಇಲ್ಲ, ಇನ್ನೆಲ್ಲಿ. ಸುಮಾರು ಕಡಿಮೆ ಅಂದರೂ ಮನೆಯಿಂದ ಒಂದು ಹತ್ತು ಕಿಲೋಮೀಟರ್ ನಡ್ಕೊಂಡು ಬರ್ಬೇಕು. ಕೆರೆ, ಹಳ್ಳ ಕೊಳ್ಳ ಕೆರೆಗಳು ತುಂಬಿ ಹರೀತಿದೆ. ಗೋಣಿ ಚೀಲದಲ್ಲಿ ನನ್ನ ಸುತ್ತಬಿಟ್ಟು ಎತ್ಕೊಂಡು ಬರ್ತಿದ್ದಾರೆ, ಆಗ್ತಿಲ್ಲ, ಇಲ್ಲಿವರೆಗೂ ನೀರು. ಕಡೆಗೆ ಏನ್ ಮಾಡಿದ್ದಾರೆ ಅಂದ್ರೆ ಬುಟ್ಟಿಲಿಟ್ಟು ಪೂರ್ತಿಯಾಗಿ ಪ್ಲಾಸ್ಟಿಕ್ ಕವರೆಲ್ಲ ಸುತ್ತು ಬಿಟ್ಟು ಈ ತರ ಇಟ್ಕೊಂಡು ಒಳ್ಳೆ ಈ ಕೃಷ್ಣನನ್ನ ವಸುದೇವ ತಗೊಂಡೋದ ನೋಡಿ, ಆ ತರ ತಗೊಂಡು ನಮ್ಮ ಮನೆಯಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ನಡ್ಕೊಂಡು ಬಂದು ಒಂದು ವಿಶೇಷವಾದಂತ ಹನುಮರ ದೇವಸ್ಥಾನ ಇದೆ. ಅಲ್ಲಿ ಒಬ್ಬ ಬಹುದೊಡ್ಡ ಸಿದ್ಧ ವೈದ್ಯರು, ನನ್ನ ತಂದೆ ನನ್ನ ಅಕ್ಕನ ಮದುವೆಯ ಸಂದರ್ಭದಲ್ಲಿ ಕರ್ಕೊಂಡು ಹೋಗಿದ್ರು. ನೋಡಪ್ಪ, ಈ ಪುಣ್ಯಾತ್ಮರು ನಿನ್ನನ್ನು ಉಳಿಸಿದ್ದು, ಪ್ರಾಣ ಕೊಟ್ಟಿದ್ದು ಅಂತ. ಏನೋ ಇನ್ನೂ ಇದ್ದೀಯಾ ನೋಡು, ದೊಡ್ಡ ಜೀವ ಹೋಗಿತ್ತು ಅಂತ ಅವತ್ತು ಕರ್ಕೊಂಡು ಹೋದ್ರೆ ಮಳೆ ದೋ ಅಂತ ಮಳೆ ಅಂತೆ. ಇಲ್ಲೇ ಹೊರಗಡೆ ಕುತ್ಕೊಳ್ಳಿ, ನಾವು ಮಾಡೋ ಮದ್ದು ನೀವು ನೋಡಬಾರ್ದು ಅಂತ ಒಳಗಡೆ ತಗೊಂಡೋಗಿ ಪೂರ್ತಿ ನೀಲಿಗಟ್ಟಿ ಬಿಟ್ಟಿತ್ತು. ರಾಹು ನಕ್ಷತ್ರ, ಸರ್ಪ ನಕ್ಷತ್ರ, ಆ ಒಂದು ಸರ್ಪದೋಷ ವಿಷಮಯವಾಗಿ ಬಿಟ್ಟಿದೆ, ಕೈ ಜಾರಿ ಬಿಟ್ಟಿದೆ, ನಾಡಿ ನಿಂತು ಬಿಟ್ಟಿದೆ. ಅಮ್ಮನನ್ನು ಮಾತ್ರ ಒಳಗಡೆ ಕರ್ಕೊಂಡೋಗಿ ಮುಟ್ಟಿ ತೋರಿಸಿ, ಒಂಚೂರು ತುಟುಕಂತಿದೆ ಅಮ್ಮ, ದೈವ ಪ್ರಯತ್ನ ಮಾಡ್ಕೊಳ್ಳಿ ಅಂತ ಹೇಳಿ ಹೊರಗಡೆ ಒಂದು ದೀಪ ಕೊಟ್ಟು, ಈ ದೀಪವನ್ನ ಆರದ ಹಾಗೆ ನೋಡ್ಕೊಳ್ಳಿ ಅಂತ. ಅಮ್ಮ ಗುಬರಾಕಿ ಹಿಂಗ್ ಕುತ್ಕೋಬಿಟ್ಟಿತ್ತಂತೆ. ದೀಪ ಎಲ್ಲ ಆರೋಗ್ಬಿಡುತ್ತ ಜೋರು ಮಳೆ ಗಾಳಿಗೆ. ಪ್ರಾರ್ಥನೆ ಮಾಡ್ತಾ, ನಿದ್ದೆ ಮಾಡಬಾರದಮ್ಮ ನೀನು, ಈ ಜೀವನ ನಾನು ಪ್ರಯತ್ನ ಮಾಡ್ತೀನಿ ಅಂತ ಅದೇನೋ ಹಾಕಿ ಒಂದು ಅರ್ಧ ಗಂಟೆಗೆ ವಾಂತಿ ಆಯ್ತಂತೆ. ವಿಪರೀತವಾದಂಥ ನೀಲಿ ಆಕಾರದ ಒಂಥರ ಕಪ್ಪು ಕಪ್ಪು ದ್ರವ ಒಂದು ಹೊಟ್ಟೆಯಿಂದ ಹೊರಗಡೆ ಬಂದಿದೆ. ಬಂದ ಮೇಲೆ ಮುಖದಲ್ಲಿ ಒಂಚೂರು ಆ ನೀಲಿ ಬಣ್ಣ ಹೋಗಿ ದೊಡ್ಡ ಪ್ರಾಣ ಹೊಡ್ಕೊಳ್ಳೋಕ್ ಶುರುವಾಗಿದೆ ಅಂತೆ. ಏನೇನೋ ಮಾಡಿ ಕೈ ಕೊಟ್ರಂತೆ. ನೋಡಿದ್ರೆ ಆಡ್ತಿದ್ದೀನಂತೆ, ಹಾಗೆ ಮಂಪರಂತೆ. ಗುರುಗಳು ಆ ಸಿದ್ಧವೈದ್ಯರು ವೆಂಕಟೇಶಪ್ಪ ಅಂತ, ಹೌದು ಹೆಸರು ನಾನು ಮರ್ತಿಲ್ಲ, ಜೀವ ಕೊಟ್ಟವರಲ್ವಾ, ಎಷ್ಟಾದ್ರೂ ಮರಿಲಿಕ್ಕಾಗುತ್ತ ಮಕ್ಕಳೇ? ಜೀವ ಕೊಟ್ಟವರನ್ನ, ದಾರಿ ತೋರಿಸಿದವರನ್ನ, ಅನ್ನ ಬಿಟ್ಟವರನ್ನ, ನೆರಳು ಕೊಟ್ಟವರನ್ನ, ಬದುಕು ಕೊಟ್ಟವರನ್ನ, ಒಬ್ಬರ ಇಬ್ಬರ ನನ್ನ ಜೀವನದಲ್ಲಿ ಬದುಕು ಕೊಟ್ಟವರು. ನೋಡಿ ಈ ಗೆರೆ, ಈ ಜೀವನದ ಆರಂಭ ಆಯುಷ್ಯ ರೇಖೆಯ ಕಾಲಘಟ್ಟದಲ್ಲಿರ್ತಕ್ಕಂಥ ಆ ಒಂದು ಗುರುತು.
ಈ ಮಗು ಮಲಗಬಾರದು, ಹುಷಾರ್ ನೋಡ್ಕೊಳ್ಳಿ ಅಂತ. ನಾನು ಮಲಗ್ಲಿಕ್ಕೆ ಹೋಗ್ತಿದ್ದೀನಂತೆ, ಚಂಡಿ ಹಿಡಿತಿದ್ದೀನಂತೆ, ಕಿರಿಸ್ತಿದ್ದೀನಂತೆ, ನಿದ್ದೆ ಮಾಡ್ಬೇಕು ಅಂತ ಬಿಡ್ತಿಲ್ಲಂತೆ ಅಮ್ಮ. ಬೆಳಿಗ್ಗೆ ರಾತ್ರಿ ಹನ್ನೆರಡುವರೆಗೆ ಹೋದಾಗ ಅವ್ರ ಮನೇಲಿ ಮಲಗಿರೋರು ಬಂದು ಮದ್ದು ಮಾಡಿರೋದು. ಆ ಮನೆತನ ತಣ್ಣಗಿರ್ಲಿ, ತಂಪಗಿರ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಅವರಿಗಿರ್ಲಿ. ನೋಡಿ, ಬೆಳಿಗ್ಗೆ ಐದೂವರೆ ಮೇಲೆ ಬಿಸಿ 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 ಹಾಲು ಒಂದೇನೋ ಮಾಡಿ ಮತ್ತೆ ಏನೋ ದ್ರವ ಹಾಕ್ಸಿ ಒಂದಿಷ್ಟು ಕುಡ್ಸಿದ್ರಂತೆ. ಮತ್ತಿನ್ನೊಂದಷ್ಟು ಹೊರಗಡೆ ಬಂತಂತೆ. ಫುಲ್ಲು ಆ ನೀಲಿ ಬಣ್ಣ ಎಲ್ಲೋ ಒಂದ್ ಚೂರು ಇದ್ದಿದ್ದು ಇದ್ದಿದ್ದು ಹೊರಟೋಯ್ತಂತೆ ವಾಂತಿಯಾಗಿ. ಮತ್ತೆ ಹ್ಮ್ ಏಳು ಏಳುವರೆಗೆ ಮತ್ತಿನ್ನೊಂದು ಹಾಲು ಕೊಟ್ರಂತೆ, ಶುದ್ಧ ಹಾಲು, ಏನೋ ಜೇನು ಹಾಕ್ಬಿಟ್ಟು ಕುಡಿದ್ನಂತೆ. ಈಗ ಮಲಗಿಸ್ಕೊಮ್ಮ, ಅಂತಿಂತ ನಿದ್ದೆ ಮಾಡೋಲ್ಲ, ನಲವತ್ತೆಂಟು ಗಂಟೆ ನಿದ್ದೆ ಮಾಡುತ್ತೆ ಈ ಮಗು, ಎಬ್ಬರಿಸ್ಬೇಡಿ. ನಲವತ್ತೆಂಟು ಗಂಟೆ ನಂತರ ಯಾವ ವಿಷವೂ ಇವನಿಗೆ ಇದಾಗಲ್ಲ, ಹೋಗಿ ಅಂದ್ರಂತೆ. ಮಳೆ ಬಿಟ್ಟಿತ್ತಂತೆ ನೋಡಿ, ಬೆಳಿಗ್ಗೆ ಏಳು ಗಂಟೆಗೆಲ್ಲ ಆ ಕೆರೆ ನೀರು ಇಲ್ಲಿವರೆಗೂ ಬಂದಿದ್ದು ಸೊಂಟಕ್ಕೆ ಬಂದಿದೆ. ಆ ಬುಟ್ಟಿನಲ್ಲೇ ಇಟ್ಕೊಂಡು ಆ ಕೆರೆನ ದಾಟ್ಕೊಂಡು ಮನೆಗೆ ಬಂದು ಸೇರಿ ಬದುಕು ಇವತ್ತು ನಿಮ್ ಮುಂದ್ಗಡೆ ನಾನು ಬಿದ್ದಿದ್ದೇನೆ ನಿಮ್ ಸೇವೆಗೆ. ಯೋಚನೆ ಮಾಡಿ ನೋಡಿ. ಈ ರೀತಿಯ X ಗುರುತು, ಗುಣಾಕಾರದ ಗುರುತಿದ್ರೆ ಪವಾಡ ನಡೆಯುತ್ತೆ. ಎಸ್, ಆಪತ್ತು ಬರುತ್ತೆ. ಎಲ್ಲೆಲ್ಲೆಲ್ಲ X ಗುರುತಿದೆಯೋ ಅಲ್ಲೆಲ್ಲ ಆಪತ್ತು ಬರುತ್ತೆ. ಆದರೆ ಯಾರೋ ಒಬ್ಬರು ಯಾರೋ ಒಬ್ಬರು ಬಂದು ನಿಮ್ಮನ್ನ ಕಾಪಾಡ್ತಾರೆ ಯಾವುದೋ ರೂಪದಲ್ಲಿ. ಗುರು ಪರ್ವದ ಮೇಲೆ X ಇತ್ತು ಅಂತ ಇಟ್ಕೊಳ್ಳಿ, ನಿಮ್ಮ ವಿವೇಚನೆಗೆ ಗೊತ್ತಿಲ್ಲದೆ ಯಾವುದೋ ತಪ್ಪಾದ ವ್ಯಕ್ತಿಗಳು, ತಪ್ಪಾದ ವ್ಯವಹಾರಗಳು, ತಪ್ಪಾದ ಆಲೋಚನೆಗಳು ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತಕ್ಕಂಥದ್ದಾಗುತ್ತೆ. ಆದರೆ ಈ X ಗುರುತೇನ್ ಗೊತ್ತಾ, ಆ ಬಂದಿರೋ ತೊಂದರೆಗೆ ಹೋಗ್ತೇವೆ, ಕತ್ತರಿಸಿ ಹಾಕುತ್ತದೆ. ಅಂದ್ರೆ ಬರೋ ಆಪತ್ತನ್ನು ಕತ್ತರಿಸಿ ಹಾಕುತ್ತೆ. ನಿಮ್ಮ ಅಂಗೈ ತಗೊಂಡು ನೋಡಿ ಎಷ್ಟು ಎಕ್ಸ್ಗಳಿದ್ದಾವೆ ಅಂತ. ಖಂಡಿತ ಹೇಳ್ತೇನೆ, ಕಾಪಾಡಿಟ್ಟಿರುತ್ತೆ. ಬಂದಿರುತ್ತೆ ಆಪತ್ತು. ನೀವು ನೋಡಿದಷ್ಟು ನೋವು, ನೀವು ನೋಡಿದಷ್ಟು ಒದ್ದಾಟ, ನೀವು ನೋಡಿದಷ್ಟು ಎಳೆದಾಟ ಖಂಡಿತ ಇನ್ಯಾರು ನೋಡಿರೋಲ್ಲ. ಖಂಡಿತ X ಗುರುತು, X ಚಿಹ್ನೆ ಅನ್ನತಕ್ಕಂಥದ್ದು ಏನು ಮಾತಾಡ್ತೇವಲ್ವಾ, ವೈವಾಹಿಕ ಜೀವನದ ಮೇಲಿದ್ರೆ ಅಲ್ಲೊಂದು ಬಂದಿರುತ್ತೆ, ಅಲ್ಲೊಂದು ಅನುಮಾನವೋ ಅಪಾರ್ಥವೋ ವಿವಾದವೋ ಏನೋ ಒಂದ್ ಬಂದು ಇನ್ನೇನ್ ದೂರ ಆದ್ರೂ ಅಂದವರು ಮತ್ತೆ ಸೇರಿರ್ತಾರೆ. ವ್ಯವಹಾರದ ಮೇಲೆ X ಗುರುತಿದ್ದರೆ, ವ್ಯವಹಾರ ರೇಖೆಯ ಮೇಲೆ, ಬಂದಿರುತ್ತೆ ಆಪತ್ತು, ಕಳ್ಕೋಬಿಟ್ವಿ ಎಲ್ಲ ಅಂದ್ರೆ ಯಾರೋ ಒಂದು ಹೇಗೋ ಎಬ್ಬರಿಸಿ ಫೀನಿಕ್ಸ್ ತರ ಎದ್ದು ನಿಲ್ಲತಕ್ಕಂತ ಒಂದು ಯೋಗವನ್ನ ಕೊಡುತ್ತೆ. ಇದನ್ನ ನಾನೊಬ್ಬ ಬಹುದೊಡ್ಡ ಸುಲ್ತಾನ್ ಮಟ್ಟದ ವ್ಯಕ್ತಿಯ ಜಾತಕದಲ್ಲಿ ನೋಡಿದ್ದೆ. ನಾನು ಹೇಳಿದ್ದೆ, ತುಂಬಾ ಕಳ್ಕೋತೀರಿ ನೀವು, ಮತ್ತೆ ಎಲ್ಲ ಪಡಿತೀರಿ ಅಂತ. ಮನೆ ಮುಂದ್ಗಡೆ ಒಂದು ಆರ್ನೂರು ಕಾರ್ ನಿಲ್ಲಿಸ್ಕೊಂಡಿದ್ನೇನೋ, ಎಲ್ಲ ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕಾರು. ದೈವಾನುಗ್ರಹ ಅಂತಹವರ ಜಾತಕವನ್ನು, ಹಸ್ತವನ್ನು ಕೂಡ ಈ ಭಗವತಿ ವಾಗ್ದೇವಿ ವಿದ್ಯಾದೇವಿ ನೋಡಿಸೋ ಅಷ್ಟು ಮಟ್ಟಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಹೌದು, ಕರ್ಮರೇಖೆಯ ಮೇಲೆ ಏನಾದರೂ ಇದ್ದರೆ, ಭಾಗ್ಯರೇಖೆಯ ಮೇಲೆ ಇದ್ದರೆ, ಪರಿಚ್ಛೇದವಾಗಿ ಅಂದ್ರೆ ನಿಮಗೇ ಗೊತ್ತಿಲ್ಲದೆ ಆ ಅದೃಷ್ಟಕ್ಕೊಂದು ಕುತ್ತೋ ಆಪತ್ತೋ ತೊಂದರೆಯೋ ಒದ್ದಾಟವೋ ಬಂದು ಅಯ್ಯೋ ಈ ನಿಲ್ವಲ್ಲ ಅಂದಾಗ ಮತ್ತೆ ಎದ್ದು ನಿಲ್ಲುವಂತ ಯೋಗ್ಯತೆನ ಈ X ಗುರುತು ಕೊಡತಕ್ಕಂಥದ್ದಾಗುತ್ತೆ. ಅದಷ್ಟೇ ಅಲ್ಲ, ಎಲ್ಲೆಲ್ಲಿ ಯಾವ ಮಟ್ಟಕ್ಕೆ ಅದು ಎಕ್ಸನ್ ಮಾಡುತ್ತೋ, ಎಂಥ ವಯಸ್ಸಿನಲ್ಲಿ ಹೊಡೆಯುತ್ತೆ, ಎಲ್ಲವನ್ನು ಈ X ರೇಖೆಯಲ್ಲಿ ಕಂಡುಹಿಡಿಬೋದು. ಇಂಥ ವಯಸ್ಸಿಗೆ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರನೇ ವಯಸ್ಸು ಇದೇ ಮಕ್ಕಳೇ. That is a beautiful of that. ಖಂಡಿತ ಅಲ್ಲೊಂದು ಲೇ ರೇಖೆ ಕೊಡಲೇಬೇಕು. ನಿಮ್ಗೆ ತೊಂದರೆ ಬರ್ತವೆ, ವ್ಯಾಪಾರದ ಮುಖೇನ ಇರ್ಬೋದು, ಆಯುಷ್ಯ ರೇಖೆಗೆ ಅಂಟ್ಕೊಂಡು ಏನಾದ್ರು X ಇತ್ತು ಅಂದ್ರೆ ಖಂಡಿತ ನಿಮ್ಮ ಆಯುಷ್ಯಕ್ಕೆ ಭಂಗಗಳು ಬಂದಿರುತ್ತೆ, ಒಂದು ಆಕ್ಸಿಡೆಂಟು. ನೀವು ನಂಬೋಲ್ಲ, ನನ್ನ ಕೈಯಲ್ಲಿ ಹಸ್ತರೇಖೆಯಲ್ಲಿ ಈ ಒಂದು ಜೀವರೇಖೆಯ ಮೇಲೆ ಕಡಿಮೆ ಅಂದರೂ ಒಂದ್ ನಾಲ್ಕೈದು ಎಕ್ಸ್ಗಳನ್ನ ನೋಡಿದಾನೆ. ನೀರಿನಲ್ಲಿ ಹೋಗ್ಬಿಡ್ಬೇಕಿತ್ತು. ಅಯ್ಯಯ್ಯೋ, ಹೇಳ್ಬಾರ್ದು, ಯಾರಿಗೂ ಹೇಳಿಲ್ಲ ನಾನು. ಅಮ್ಮ ಅವತ್ತಿಗೆ ಮಾತು ತಗೋಬಿಟ್ರು, ಒಂದು ಮೂರು ಬಾರಿ ನೀರಲ್ಲಿ ಮಿರಾಕಲ್ ಆಗಿ. ಹೌದು, ಇನ್ನು ಜೀವಮಾನದಲ್ಲಿ ನೀನ್ ನೀರಲ್ಲಿ ಇಳಿಬಾರ್ದಪ್ಪ, ಈಜಲಿಕ್ಕೆ ಹೋಗಬಾರದು ಅಂದ್ಬಿಟ್ರು. ನಿನಗೆ ತುಂಬಾ ಆಸೆ ಇತ್ತು ಅಂದ್ರೆ ಇಲ್ಲವರೆಗೂ ಸೊಂಟದವರೆಗೂ ಇಳಿ ಕುಳಿತ್ಕೋ, ಅಲ್ಲೇ ಸ್ನಾನ ಮಾಡು, ನೆತ್ತಿ ಮೇಲೆ ನೀರ್ ಹಾಕು, ಬಂದುಬಿಡು. ನಿನ್ನನ್ನ ನೀರು ಆಕರ್ಷಿಸುತ್ತದೆ, ಜಲಗಂಡ ಉಂಟು. ಚಂದ್ರ ರಾಹು ಕುಜ, ಚಂದ್ರ ನೀರು, <laughs> ರಾಹು ಆಳ ಸುಳಿ, ಒಬ್ಬೊಬ್ಬ ಮರಾಕಲ್ಲಾಗಿ. ಅದಷ್ಟೇ ಅಲ್ಲ, ಒಂದ್ ಕಾಲ್ಘಟ್ಟದಲ್ಲಿ ಒಂದು ಕೆಲಸದ ನಿಮಿತ್ತ ಯಾವುದೋ ಒಂದು ತುಂಬಾ ದೊಡ್ಡ ಉದ್ಯೋಗದ ವಿಚಾರವಾಗಿ ಒಂದು ಪ್ರದೇಶಕ್ಕೆ ಹೋಗಿದ್ದೆ. ಏನ್ ಮಾಡೋದು ರೂಮ್ನಲ್ಲಿ ಕುತ್ಕೊಂಡು ಅಂತ ಹೇಳ್ಬಿಟ್ಟು ತಲೆ ಕೆಟ್ಟೋಗಿತ್ತು. ಹೊರಗಡೆ ಬಂದ್ಬಿಟ್ಟೆ. ತಿಂಡಿ ತಿಂದಿರ್ಲಿಲ್ಲ, ಸರಿ ಹೊರಗಡೆ ಬಂದು ಏನೋ ತಿನ್ನೋಣ ಅಂತ ಹೇಳ್ಬಿಟ್ಟು ನಂಬೋಲ್ಲ, ಇಡೀ ಪ್ರದೇಶವೇ ಭೂಕಂಪವಾಗಿತ್ತು, ಉಳಿದಿದ್ದು ಪವಾಡವೇ. ಇನ್ನೊಮ್ಮೆ ಬಸ್ಸಲ್ಲಿ ಹೋಗ್ಬೇಕು, ಬರ್ತಿದ್ದೇನೆ, ನನ್ನ ಗುರುಗಳ ಊರಿಂದ ಬರ್ತಿದ್ದೇನೆ. ನಡೆದ ಆಕ್ಸಿಡೆಂಟಿಗೆ ಇವತ್ತಿಗೂ ಈ ಬೋನು ಮಿರಾಕಲ್ ಆಗಿ ಇದು ಮುರಿದಿಲ್ಲ ಅಂದಿದ್ರೆ ನಾನು ಅವತ್ತಿಲ್ಲ, ತಲೆ ಒಡೆದು ಹೋಗ್ಬಿಡ್ಬೇಕಿತ್ತು.
ನಾನು ಆಗಾಗ ಅನ್ಕೊಳ್ಳೋದು, ನನ್ನನ್ನು ಯಾಕೆ ಉಳಿಸ್ದೆ ಭಗವಂತ, ನೀನಿದು ಏನೋ ಮಾಡಿಸ್ತಿದ್ಯಾ ನನ್ನಿಂದ ಅಂತ. ಪ್ರತಿ ಬಾರಿಯೂ ಭಗವತಿ ಹತ್ರ ಬಂದು ಕುತ್ಕೊಳ್ಳೋದು, ನನಗೆ ಯಾಕೆ ಮತ್ತೆ ಜೀವ ಕೊಟ್ಟಿದೀಯಾ, ನನಗೆ ಯಾಕೆ ಮತ್ತೆ ಉಸಿರು ಕೊಟ್ಟಿದೀಯಾ, ನನಗೆ ಯಾಕೆ ಈ ಕಷ್ಟದಿಂದ ಎದ್ದು ಹೊರಗಡೆ ಬಿಸಾಕಿದೀಯಾ, ಈ ನೋವಿಂದ ಎತ್ತಿ ಬಿಸಾಕಿದೀಯಾ, ಈ ತೊಂದರೆಯಿಂದ ಎತ್ತಿ ಬಿಸಾಕಿದೀಯಾ, ಏನೋ ಬೇರೆ ಏನೋ ಮಾಡೋಕೆ ಇಟ್ಟಿದೀಯಾ, ನಿಮ್ ಸೇವೆ ಇರ್ಬೋದು, ಇಲ್ಲ ನನಗೊಂದು ಪುಟ್ಟ ಆಸೆ, ಕಟ್ಟ ಕಡೆಯ ಆ ಒಂದು ಆಸೆ, ಒಂದು ದೇವಸ್ಥಾನ, ಇನ್ನೇನೂ ಇಲ್ಲ. ಈ ಶಕ್ತಿ ಕೊಟ್ಟಿದ್ದು ಅಮ್ಮ, ಆ ವಾಗ್ದೇವಿ, ಆ ಕಾಮಾಕ್ಷಿ, ಆ ರಾಜರಾಜೇಶ್ವರಿ, ಆ ಜ್ಞಾನಗಂಗಾ ಕ್ಷೇತ್ರ, ನನ್ನ ಗಂಗಮ್ಮ, ನನ್ನ ಕಾಳಿಯಮ್ಮ, ಮಂತ್ರದೀಕ್ಷಾ ಕ್ಷೇತ್ರ. ಸೊ ಏನೋ ಇದೆ. ಅದೊಂದು ಆಸೆ. ಈಗ ಹನ್ನೆರಡು ವರ್ಷದ ಹಿಂದೆ ಮಾಡಬೇಕಾದಂತ ಆಲಯ ನಿರ್ಮಾಣದ ಒಂದು ಆಲೋಚನೆ ಈ ಗಂಗಮ್ಮ ಕ್ಷೇತ್ರ ಪುನರ್ ಪ್ರತಿಷ್ಠಾಪನಾ ಈ ಈ ಒಂದು ಆಸ್ಪಾಸಲ್ಲೇ ಆಗಿದ್ದು. ಏಪ್ರಿಲ್ ಮೊದಲನೇ ವಾರ, ಇವತ್ತಿಗೂ ಮರಿಲಿಕ್ಕಾಗೋಲ್ಲ. ಹದಿಮೂರು ತುಂಬುತ್ತೆ ಆ ಅಮ್ಮ. ಅವತ್ತಿಗೆ ಆ ಗುರುಗಳು, ಆ ಸಿದ್ಧಾಂತಿಗಳು ಹೇಳಿದ್ರು, ನಿನ್ನಿಂದ ಆಗುತ್ತಪ್ಪ ಒಂದು ಆಲಯ ಅಂತ. ಅವತ್ತಿಗೆ ಯಾಕೋ ಅಂತ ಒಂದು ಆಲೋಚನೆ ಪ್ರಚೋದನೆಗೆ ಹೋಗ್ಲಿಲ್ಲ. ಈಗ ಅದು ಯಾಕೋ ಹೆಮ್ಮರವಾಗ್ತಿದೆ. ಪ್ರತಿನಿತ್ಯ ಅದನ್ನೇ ನೆನೆಸ್ಕೊಂಡ್ ಮಲಗ್ತಾನೆ. ನನ್ನ ಆಲಯ ಹೀಗೆ ಇರ್ಬೇಕು, ಬಂದವ್ರಿಗೆ ಈ ತರ ಪ್ರಸಾದ ಸೇವನೆ, ಬಂದವ್ರಿಗೆ ಈ ತರ ಕಲ್ಯಾಣ ಭಾಗ್ಯ, ಈ ತರದ್ದು ನಾನು ನೋಡಿದ ಕ್ಷೇತ್ರಗಳ ಎಲ್ಲಾ ವೈಶಿಷ್ಟ್ಯತೆಗಳು ಇಲ್ಲಿರ್ಬೇಕು, ಅಲ್ಲೊಂದು ಅನುಗ್ರಹ ಅಮ್ಮನವರದ್ದು ಸಿಗಬೇಕು, ಕೇಳಿದ ವರ ಕೊಡಿಸುವಂತಹ ಕ್ಷೇತ್ರ ಮಾಡಿಸ್ಬೇಕು, ಅಮ್ಮನವರನ್ನ ಕರ್ಕೊಂಡು ಬಂದು ಕುಂದರಿಸ್ಬೇಕು, ತಾನಾಗಿ ಜನ ಬಂದು ಪೂಜೆ ಮಾಡಿ ಆ ಫಲಸಿದ್ಧಿ, ಏನೋ ಒಂದು ತಪಸ್ಸು, ಧ್ಯಾನ, ಗೊತ್ತಿಲ್ಲ. ಅಮ್ಮನಿಚ್ಛೆ, ನನ್ನಲ್ಲಿ ಯೋಗ್ಯತೆ ಇದ್ದರೆ, ಯೋಗವಿದ್ದರೆ, ಅಂಥದ್ದೊಂದು ಸಿದ್ಧತೆ ಇದ್ದರೆ ಅಮ್ಮ ಮಾಡಿಸುತ್ತೆ, ನಿನ್ನ ಇಷ್ಟಮ್ಮ ಹ್ಮ್ ಅನ್ನತಕ್ಕಂಥದ್ದು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೇನೆ. ದೈವಿಚ್ಛೆ ನಿನ್ನಿಚ್ಛೆಯಂತೆ ನಡೆಯಲಿ ಅನ್ನತಕ್ಕಂಥದ್ದು. ಸೊ ಇಲ್ಲಿ ಆ ಎಕ್ಸ್ರೇಗಳು ನೀವು ನಂಬಲ್ಲ. ಇನ್ನೊಮ್ಮೆ ಬಾ ಒಂದು ಗಾಡಿ ಓಡಿಸೋದ್ ಬಿಟ್ಬಿಟ್ಟೆ ಅವತ್ತಿಂದ, ಟೂ ವೀಲರ್ ಪವಾಡದ ಮೇಲಕ್ಕೆ ಹೋಗ್ಬಿಟ್ಟಿದ್ದೇನೆ ಅನ್ಕೋಬಿಟ್ಟಿದ್ದೇನೆ. ನಡೆದಿದೆ ನಡೆದಿದೆ. ಈ X ಗುರುತುಗಳು ನಿಮ್ ಜೀವನದಲ್ಲಿ ಈ ತರದ್ದು ನಡೆದಿರುತ್ತೆ ನೋಡಿ. ಉದ್ಯೋಗ ಭಂಗದಲ್ಲಿ ಅಯ್ಯೋ ಇನ್ನಿಲ್ಲ ಉದ್ಯೋಗ ಅಂದುಕೊಂಡ ಹಾಗೆ ಮತ್ತಿನ್ನೊಂದು ಎಲ್ಲಿಂದಲಾದರೂ ನಿಮಗೆ ದಾರಿ ಬದುಕು ನಿಲ್ಲಿಸ್ತಕ್ಕಂಥ ಒಂದು ಯೋಗ್ಯತೆಯನ್ನ ದಯಪಾಲಿಸುತ್ತೆ. X ಚಿಹ್ನೆ ಇದೆ ಅಂತ ಹೇಳಿದ ತಕ್ಷಣ, ಈ ಗುಣಾಕಾರ ಚಿಹ್ನೆ ಇದೆ ಅಂತ ತಕ್ಷಣ ಭಯ ಪಡಬೇಡಿ. ಅಂದ್ರೆ ಒಂದು ಆಪತ್ತಿದೆ, ನಿಮ್ಮನ್ನು ಅದರಿಂದ ತೆಗೆದು ಇನ್ನೊಂದಷ್ಟು ಒಳ್ಳೆಯ ಇದಕ್ಕೆ ದಾರಿ ಹಾಕುತ್ತದೆ, ದಾರಿ ಮಾಡಿಕೊಡುತ್ತದೆ. ಇನ್ನೊಂದು ಇನ್ನೊಂದು ಭಾಗ್ಯ, ಸೌಭಾಗ್ಯದ ಯೋಗ ನೆಮ್ಮದಾಗತಕ್ಕಂಥದ್ದಾಗುತ್ತೆ. ಕೈ ತಗೊಳ್ಳಿ, ನೀಟಾಗಿ ತೊಳ್ಕೊಳ್ಳಿ ನೋಡಿ. ಓಹೋ, ಯಾವ್ಯಾವ ಪರ್ವದ ಮೇಲಿದೆ, ಇನ್ನೂ ಇದಾವೆ ಚಿಹ್ನೆಗಳು. ಎನ್ ಅನ್ನೋ ಚಿಹ್ನೆ ಅಂತೂ ಮಹಾ ಅದ್ಭುತ, ಎಂ ಚಿಹ್ನೆ ಅಂತೂ ಇನ್ನೂ ಅದ್ಭುತ. ಹೌದು, ಎನ್ ಅನ್ನೋ ಒಂದು ಚಿಹ್ನೆ ಬರುತ್ತೆ, ಎಂ ಅನ್ನೋ ಚಿಹ್ನೆ ಬರುತ್ತೆ. ಆಮೇಲೆ ಇನ್ನೊಂದು ವಿಚಿತ್ರ ಇದೆ, ಬುದ್ಧಿ ರೇಖೆ ಅನ್ನೋತಕ್ಕಂಥದ್ದು ಜೀವನ ರೇಖೆ ಅನ್ನೋದೊಂದು ಬರುತ್ತೆ. ಅದೇನಾದ್ರೂ ಕವಲೊಡೆದು ಕವಲೊಡೆದು ಕೆಲವರಿಗೆ ನಾಲ್ಕೈದು ಕವಲೊಡೆದು ಬಿಡುತ್ತೆ. ಆ ತರ ಹೊಡೆದ್ರೆ ಹುಚ್ಚು ಭ್ರಮಣೆ ಮತಿಭ್ರಮಣೆ ಆಗತಕ್ಕಂಥದ್ದು ಆಗ್ಬಿಡುತ್ತೆ ಅಂತ ಹೇಳ್ತೇವೆ. ಒಂದು ಜೀವನ ಓಕೆ, ಒಂದು ದಾರಿ ಓಕೆ, ನಾಲ್ಕಾರು ದಾರಿ ತಗೊಂಡು ಅವನು ಎಲ್ಲಿ ಬದುಕು ಕಟ್ಟುತ್ತಾನೆ, ತೀರಾ ತಲೆ ಕೆಡಿಸ್ಬಿಡುತ್ತೆ. ಹಾಗೆಯೇ ಈ ಜೀವನ ರೇಖೆಗೆ ಇನ್ನೊಂದು ರೇಖೆ ಕವಲಗೊಡೆಯುತ್ತೆ. ಒಂದೊಂದು ರೇಖೆಯು ಒಂದೊಂದು ಭಾವ. ಕೆಲವ್ರಿಗೆ ನಾವು ಹೇಳ್ತಿರ್ತೇವೆ, ನಿಮ್ಮ ತಂದೆಯ ಬಿಸ್ನೆಸ್ ಆಗಿ ಬರುತ್ತೆ ಮುಂದುವರಿಸಿ, ಕೈಯಲ್ಲಿರುತ್ತೆ ತಂದೆ ರೇಖೆ ಹಾಗೂ ನಿಮ್ಮ ಜೀವನ ರೇಖೆ ಅಲ್ಲಿ ಸೇರಿರುತ್ತೆ. ಅಮ್ಮನಿಗೆ ಸಂಬಂಧಿತ, ಕುಟುಂಬಕ್ಕೆ ಸಂಬಂಧಿತ ವೃತ್ತಿ ವ್ಯಾಪಾರ ಮುಂದುವರಿಸಿ. ಕೆಲವ್ರಿಗೆ ಹೇಳ್ತೇವೆ, ಏನ್ ಮಾಡಿದ್ರು ಇವ್ನು ಮಾಡೋದಿಲ್ಲ, ಬಿಟ್ಬಿಡಿ, ನಿಮ್ ಮಗ ಬೇರೆ ಮಾಡ್ಕೊಂಡು ಹೋಗ್ತಾನೆ. ಮೊನ್ನೆ ಒಬ್ರು ಆ ತರಾನೇ ಗಾಬರಿ ಪಟ್ಬಿಟ್ಟಿದ್ದಾರೆ. ಮಗ ಹೋಗ್ಬಿಟ್ಟು ದಿಢೀರ್ ಅಂತ ಹೇಳ್ಬಿಟ್ಟು, ತಂದೆ ಒಳ್ಳೆ real estate, property, construction, architect, designer. ಮಗನ ಒಂದು ದಾರಿ ಬೇರೆ ಗಮ್ಯವಾಗಿ ನಿಂತು ಬಿಟ್ಟಿದೆ. ಶುಕ್ರದಶ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದ್ದಾನೆ. ತುಂಬಾ ಚಿಕ್ಕ ವಯಸ್ಸಿಗೆ ಶುಕ್ರದಶೆ ಬರ್ತಿದ್ದ ಹಾಗೆ ಬೇರೆ ಏನೋ ಜಿಮ್ಮು, ಎಕ್ಸಸೈಸು ಅನ್ನತಕ್ಕಂಥ ಭಾವಾರ್ಥಕ್ಕೆ ಹೋಗಿ ನಿಂತು ಬಿಟ್ಟಿದ್ದಾನೆ. ಗಾಬರಿ ಅವರಿಗೆ ನಾನು ಹೇಳಿದೆ, ಅವನ ಜೀವನ ರೇಖೆಯಲ್ಲಿ ತಂದೆಗೆ ಸಂಬಂಧಿತ ವೃತ್ತಿಯನ್ನು ಮುಂದುವರಿಸಬೇಕು, ನೀವು ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟು, ಪ್ರಾಪರ್ಟಿ ಅನ್ನತಕ್ಕಂಥದ್ದು ಇರಬೇಕು ಅಂದ್ರೆ ಹ್ಞೂ ಗುರುಗಳೇ ಅಲ್ಲಿಗೆ ಬರ್ತೇನೆ ಸುಮ್ನಿರಿ ಆಯ್ತು ಅಂದ್ರೆ ಇಲ್ಲ ಪೆಟ್ರೋಲ್ ಬಂಕ್, ಗ್ಯಾಸ್ ಏಜೆನ್ಸಿ, ಈ ತರದ್ದು ಸೂರ್ಯಭಾವ ಕೂಡ ನೋಡ್ತಿದೆ ನೋಡಿ. ಆ ಸರಿ ಗುರುಗಳೇ, steel, cement, construction, plumbing, real estate, property development ಈ ತರದಕ್ಕೆ ಕರೆದುಕೊಂಡು ಬರಬೇಕು. ತಂದೆಗೆ ಸಂಬಂಧಿತ ವೃತ್ತಿ ತಂದೆದು ಇದೆ, ಅದೇ ವೃತ್ತಿಲೇ ಇದ್ದಾರೆ ತಂದೆ, architect, very big land developer ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಿಮ್ ಮಗನಿಗೆ ಶುಕ್ರದಶೆ ಬಂದಿದೆ, ಯಾಕೆ ಯೋಚನೆ ಮಾಡ್ತೀರಿ? ಖಂಡಿತ ಕರ್ಕೊಂಡು ಬಂದು ಅಲ್ಲಿ ನಿಲ್ಸುತ್ತೆ, ಸುಮ್ಮನಿರಿ. ಅವನ ಆತುರ ಶುಕ್ರದಶೆ ಇರೋದ್ರಿಂದ ಆನಂದ, ಅಲಂಕಾರ, ಜಿಮ್ಮು, ದೇಹದ ಅಲಂಕಾರ, ಭೋಗದ ಅಲಂಕಾರ, ಭಾಗ್ಯದ ಅಲಂಕಾರ ಅಂತಿಂತ ಅಂದ ಕೊಟ್ಟಿರೋಲ್ಲ. ಶ್ರವಣ ನಕ್ಷತ್ರ ಶ್ರೀನಿವಾಸರ ಅಂದ ಅಂದ್ರೆ ಗುರುಗಳೇ ನಮ್ಮ ಮಗ ನೋಡಿ ಅಂತಾರೆ. ಏನ್ ಅಂದವಾಗಿದ್ದಾನೆ ಅಂದ್ರೆ ದೃಷ್ಟಿ ಬೊಟ್ಟು. ಸುಗುಣಮ್ಮ ಅಯ್ಯೋ ಯಾಕೆ ಹೇಳ್ತೀಯ, ಅವನ ಕಾವಲ್ ನಿಂತ್ಕೋಬೇಕು ಅಂದ್ರೆ ಬಿದ್ದು ಬಿದ್ದು ನಗ್ತಿದ್ದಾರೆ. ಹೌದು ಮಕ್ಕಳೇ, ಭಗವತಿಯ ಇಚ್ಛೆ, ಆ ದಶ, ಭುಕ್ತಿ, ಯೋಗ, ಕರಣ ಎಲ್ಲವೂ ಕಾಲಘಟ್ಟ ಕೂಡಿ ಬಂದಾಗ ನಿಮ್ಮನ್ನ ಕರ್ಕೊಂಡು ಬಂದು ನಿಲ್ಸುತ್ತೆ. ಅದರಿಂದ ಚಿಂತಿಸ್ಬೇಡಿ. ಜಾತಕ ಕೈ ಕೂಡ ನಿಮ್ಮ ಜಾತಕದಂತೆಯೇ. ಅದಕ್ಕೆ ಹೇಳೋದು, ಯಾವಾಗಲೂ ನಿಮ್ಮ ರೇಖೆಗಳನ್ನ ಬದಲಾಯಿಸ್ಕೋಬಹುದು. ನಿಮಗೆ ಗೊತ್ತಿದೆಯಾ, ಹೌದು, ಅಧರ್ಮ ರೇಖೆಗಳನ್ನ ಅಳಿಸಬಹುದು, ಧರ್ಮ ರೇಖೆಗಳನ್ನ ಹೆಚ್ಚಿಸಬಹುದು, ಭಾಗ್ಯ ರೇಖೆಯನ್ನ ಹೆಚ್ಚಿಸಬಹುದು, ನ್ಯಾಯ ರೇಖೆಯನ್ನ ಹೆಚ್ಚಿಸಬಹುದು, ಒಳ್ಳೆ ಬುದ್ಧಿಯನ್ನು ಹೆಚ್ಚಿಸಬಹುದು. ಹೇಗ್ ಗೊತ್ತಾ? ನಿಮಗೇ ಗೊತ್ತಿಲ್ಲದೆ ನೀವು ಮಾಡುವ ಪ್ರತಿನಿತ್ಯ ಮಾಡುವ ಧಾರ್ಮಿಕ ಆಚರಣೆ, ಕೊಡೋದು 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 ಕೊಡೋದು, ಏನಾದ್ರೂ ಒಂದ್ ಮಾಡ್ತೀರಿ, ಕೊಡ್ತೀರಿ, ತಿನ್ನಿಸ್ತೀರಿ, ಹಾಕ್ತೀರಿ, ಅತ್ಯದ್ಭುತ. ಆ ಸೇವೆ ಅನ್ನೋದು ಅತ್ಯದ್ಭುತ ಆಗ್ಬಿಡುತ್ತೆ, ನೆನ್ಪಿಟ್ಕೊಳ್ಳಿ. ಕರ್ಕೊಂಡು ಹೋಗುತ್ತೆ, ಮಾಡಿಸುತ್ತೆ. ಈ ಕೈಯಿಂದ ಕೊಟ್ಟಿದ್ದು ಈ ಕೈಗೆ ಗೊತ್ತಾಗಬಾರದು. ನಿತ್ಯ ಯಾರಿಗಾದ್ರೂ ಒಂದ್ ಹಿಡಿ ಊಟ. ನೀವ್ ಅಂದ್ಕೋತೀರಿ ಈ ಧರ್ಮರೇಖೆ ನಿಮ್ಮನ್ ಕೈ ಬಿಟ್ಟು ಬಿಟ್ಟಿದೆ ಅಂತ, ಇಲ್ಲ, ಯಾವುದೋ ರೂಪದಲ್ಲಿ ನಿಮ್ಮ ಮಕ್ಕಳನ್ನ ಕಾಪಾಡಿರುತ್ತೆ. ಅವ್ರಿಗೊಂದು ಒಳ್ಳೆ ವಿದ್ಯೆ, ಒಂದು ಕೆಲಸ, ಒಂದೊಳ್ಳೆ ದಾರಿ, ಬದುಕು, ವಿವಾಹ ಇವೆಲ್ಲವನ್ನು ಮಾಡಿರುತ್ತೆ. ನಿಮ್ಮ ಧರ್ಮರೇಖೆ ಅಂದರೆ ನಿಮ್ಮ ಧರ್ಮ ಬುದ್ಧಿ, ಆ ಧರ್ಮಕ್ಕೆ ತಕ್ಕಂತ ಮಕ್ಕಳು ಅವರನ್ನ ಕಾಪಾಡಿರುತ್ತೆ. ನಿಮಗ್ ಕಷ್ಟ ಇರಬಹುದು, ಆದರೆ ನಿಮ್ಮ ಮಕ್ಕಳಿಗೆ ಸುಖ ಕೊಟ್ಟಿರುತ್ತೆ, ನಿಮಗೇ ಗೊತ್ತಿಲ್ಲದಿಗೆ. ಆದ್ದರಿಂದ ಇನ್ನು ಮೇಲೆ ಈ ತರದ X ಚಿಹ್ನೆ ಇದೆ ಗುರುಗಳೇ, ಇನ್ನೇನೋ ಆಗುತ್ತೆ ಗುರುಗಳೇ, ಯೋಚನೆ ಮಾಡಬೇಡಿ. ತುಂಬಾ ಅದ್ಭುತಗಳು ನಡೆಯುತ್ತವೆ. X ರೇಖೆ ಇದೆ ಅಂದ್ರೆ ತೊಂದರೆ ಇದೆ, ಮಹಾ ಕಷ್ಟಗಳು ಬರ್ತವೆ, ಮಹಾ ನಷ್ಟಗಳು ಬರ್ತವೆ, ಮಹಾ ತೊಂದರೆಗಳು ಬರ್ತವೆ. ಎದುರಿಸಲು ಸಿದ್ಧರಾಗಿ ನಿಮ್ಮನ್ನ ಅದರಿಂದ ಕರ್ಕೊಂಡು ಬಂದು ಹೊರಗಡೆ ಇಡುತ್ತೆ, ದಾರಿ ತೋರಿಸುತ್ತದೆ. ಯೋಚಿಸಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.